52ನೇ ವರ್ಷ ಹುಟ್ಟುಹಬ್ಬ ಮುಗಿಸ್ಕೊಂಡು 53ನೇ ಹುಟ್ಟುಹಬ್ಬಕ್ಕೆ ಅಣ್ಣವ್ರು ಕಾಲಿಕ್ತಾ ಇದ್ದಾರೆ. ಆದರೆ ಜೈಮುನಿ ಕುಟುಂಬದಲ್ಲಿ 4 ಜನ ಅಣ್ಣ ತಮ್ಮಂದಿರಿದ್ದಾರೆ. 4 ಜನ ಅಣ್ಣ ತಮ್ಮಂದಿರು 4 ಸ್ತಂಭಗಳ ಥರ ವೆಂಕಟಾಲ, ಮಾರುತಿನಗರ ಇದೆಲ್ಲ ಕಾಯ್ತಾರೆ.
Vishwa Bharathi ಯ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಬೆಂಗಳೂರಿನ ಯಲಹಂಕದಲ್ಲಿ ಜನಪ್ರಿಯ ಕೆಲಸ ಕಾರ್ಯಗಳ ಮೂಲಕ ಶಾಸಕ ವಿಶ್ವನಾಥ್ ಮನೆ ಮಾತಾಗಿದ್ದಾರೆ. ಇವರಂತೆಯೇ ಯಲಹಂಕ ವೆಂಕಟಾಲದ ಜೈಮುನಿ ಕುಟುಂಬಕ್ಕೆ ಸೇರಿದ ಕುಡಿ ಈಶ್ವರ್. ಕೆಂಪೇಗೌಡ, JMC Chandraiah, Suresh ಮತ್ತು ಈಶ್ವರ್ ಎಂಬ ಈ 4 ಜನ ವೆಂಕಟಾಲಕ್ಕೆ 4 ಆಧಾರ ಸ್ತಂಭಗಳಿದ್ದಂತೆ. ಶಾಸಕ ವಿಶ್ವನಾಥ್ರವರ ಮಾರ್ಗದರ್ಶನದಲ್ಲಿ ವೆಂಕಟಾಲ, ಮಾರುತಿ ನಗರದ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಜೈಮುನಿ ಕುಟುಂಬ ತಮ್ಮ ಸಮಸ್ಯೆ ಎಂದು ಪರಿಹರಿಸಿ ಜನಾನುರಾಗಿಗಳಾಗಿದ್ದಾರೆ. ಈ ಕುಟುಂಬದ ಕೊನೆಯ ಮಗನೇ ಈಶ್ವರ್. ತಮ್ಮ ಪ್ರೀತಿ, ವಿಶ್ವಾಸ, ಸಹಾಯ, ದಾನ ಧರ್ಮಗಳ ಸಮಾಜಮುಖಿ ಕೆಲಸಗಳಿಂದ ಎಲ್ಲರ ಅಚ್ಚುಮೆಚ್ಚಾಗಿದ್ದಾರೆ. ಇದೇ ಜುಲೈ 27ಕ್ಕೆ 53ನೇ ವರ್ಷದ ಹುಟ್ಟುಹಬ್ಬವನ್ನು ವೆಂಕಟಾಲ ಜನ ತಮ್ಮ ಮನೆ ಮಗನ ಬರ್ತ್ಡೇ ಎಂಬಂತೆ ಆಚರಿಸಿ ಖುಷಿಪಟ್ಟಿದ್ದಾರೆ. ಯಲಹಂಕ ನಗರ ಮಂಡಲ ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಈಶ್ವರ್ ಅವರ ಹುಟ್ಟುಹಬ್ಬ, ಈ ಸಂಭ್ರಮದ ಕ್ಷಣಗಳು ಹೇಗಿದ್ದವು, ಈಶ್ವರ್ ಅವರ ಸೇವಾ ಮನೋಭಾವ ಹೇಗಿವೆ, ಈ ಎಲ್ಲ ವಿಚಾರಗಳ ಬಗ್ಗೆ ಕುಟುಂಬದವರು ಮತ್ತು ಅಭಿಮಾನಿಗಳು ಹಾಗೆಯೇ ವೆಂಕಟಾಲ ಜನ ಏನಂತಾರೆ, ಬನ್ನಿ ಕೇಳೋಣ.
52ನೇ ವರ್ಷ ಹುಟ್ಟುಹಬ್ಬ ಮುಗಿಸ್ಕೊಂಡು 53ನೇ ಹುಟ್ಟುಹಬ್ಬಕ್ಕೆ ಅಣ್ಣವ್ರು ಕಾಲಿಕ್ತಾ ಇದ್ದಾರೆ. ಆದರೆ ಜೈಮುನಿ ಕುಟುಂಬದಲ್ಲಿ 4 ಜನ ಅಣ್ಣ ತಮ್ಮಂದಿರಿದ್ದಾರೆ. 4 ಜನ ಅಣ್ಣ ತಮ್ಮಂದಿರು 4 ಸ್ತಂಭಗಳ ಥರ ವೆಂಕಟಾಲ, ಮಾರುತಿನಗರ ಇದೆಲ್ಲ ಕಾಯ್ತಾರೆ. ಏನು ಹೆಣ್ಮಕ್ಳಿಗೆ ಏನೇ ಕುಂದು ಕೊರತೆಗಳಿದ್ರು ಅಣ್ಣ ಅಂತ ಹೋದರೆ ಸಾಕು, ನಮ್ಮನ್ನು ಎಲ್ಲ ಅವ್ರ ಸ್ವಂತ ತಂಗಿ ಒಡ ಹುಟ್ಟಿದವ್ರ ಥರ ಎಲ್ಲ ನಮ್ಮನ್ನು ನೋಡ್ತಾರೆ. 4 ಜನದಲ್ಲೂ ಬೆಸ್ಟ್ ಅಂದರೆ ನಮಗೆ ತವ್ರ ಮನೆಯೇ ಮರೆಸೋ ಅಷ್ಟು ಚೆನ್ನಾಗಿ ನೋಡ್ಕೊತಾರೆ. ಒಬ್ರಿಗಿನ್ನ ಒಬ್ರು ಮೀರಿಸಿ, ಒಬ್ರಿಗಿನ್ನ ಒಬ್ರು ಮೀರಿಸಿ ನೋಡ್ಕೊತಾರೆ. ಈ ಊರೇ ವೆಂಕಟಾಲನೇ ಜೈಮುನಿ ಕುಟುಂಬ ಅಂದರೆ ತುಂಬ ಪ್ರೀತಿ ಮಾಡ್ತಾರೆ. ಆವಾಗಲಿಂದ ಇವಾಗಲಿಂದ ಹಿಡಿದು ನಾನು ಬಂದು ಈ 28 ವರ್ಷ ಆಯಿತು ವೆಂಕಟಾಲಕ್ಕೆ ಸೊಸೆಯಾಗಿ ಬಂದು. ಆದರೆ ಇವರು ಪ್ರತಿಯೊಬ್ಬರೂ ನಮಗೆ ನಾವು ನಮ್ಮ ತವ್ರ ಮನೆನೇ ಮರ್ತಿದ್ದೀವಿ ಬಿಡಿ. ಗೌರಿ ಹಬ್ಬ ಬರಲಿ, ವರಮಹಾಲಕ್ಷ್ಮಿ ಹಬ್ಬ ಬರಲಿ, ಏನೇ ಬರಲಿ, ಗೌರಿ ಹಬ್ಬಕ್ಕೆ ಬಾಗ್ನಾನು ಕೊಡ್ತಾರೆ. ಆದರೆ ಜನಗಳು ಭಾವುಕೇನೂ ಹಂಗೆ ಇದೆ. ಇವಾಗ ಲೈಟ್ ಹೋಗಲಿ, ಮೋರಿ ಚರಂಡಿ ಆಗಲಿ, ಏನೇ ಆಗಲಿ, ನಾ ಅಣ್ಣಂದಿರುಗಳು ಫೋನ್ ಮಾಡಿದ್ರೆ ಯಾರೇ ಆಗಲಿ ನಾವು BBMPಗೆ ಮತ್ತು ಎಲ್ಲೇ ಆಗಲಿ ನಾವು ಕಂಪ್ಲೇಂಟ್ ಮಾಡಲ್ಲ. ಸೊ MLA ಸರೇ ಆಗಲಿ ಎಲ್ಲ ನಮಗೆ ಜೊತೆ ಜೊತೆಯಲ್ಲೇ ಇರ್ತಾರೆ ಯಾವಾಗ್ಲೂ. ವಾಣಿ ಮೇಡಮ್ಮು ಎಲ್ಲ ತರಬೇತಿಗಳು ನಾವು ಹೋಗಿದ ತಕ್ಷಣ ಎಲ್ಲ ಅನುದಾನಗಳು ನಮಗೆ ಮಾಡಿಕೊಡ್ತಾ ಇರ್ತಾರೆ. ತುಂಬ ಚೆನ್ನಾಗಿರುತ್ತೆ. ಆದರೆ ನಾವೆಲ್ಲೂ ಹೋಗ್ದೇನೆ ಮನೆ ಬಾಗಿಲಿಗೆ ಬರೋ ಅಂಥದ್ದು ಅಂದರೆ ಈ ಜೈಮುನಿ ಕುಟುಂಬದವರು ನಮ್ಮ ವೆಂಕಟಾಲದಲ್ಲಿ ಎಲ್ಲ ಮನೆ ಬಾಗಿಲಿಗೆ ತಂದು ಕೊಡೋ ಥರ ವ್ಯವಸ್ಥೆಗಳು ಮಾಡಿದ್ದಾರೆ. ಆದರೆ ನಾವೆಲ್ಲರೂ ಅವ್ರಿಗೆ ಯಾವಾಗಲೂ ಋಣಿಯಾಗಿರ್ತೀವಿ ಅಂತ.
ಇಡೀ ವೆಂಕಟಾಲ ಇವತ್ತು ಸಂಭ್ರಮದಿಂದ ಈಶ್ವರನ ಹುಟ್ಟು 53ನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಿದ್ದೆ. ಅವನಿಗೂ ಸಹ ನನ್ನ ಕಡೆಯಿಂದ ಜನ್ಮದಿನದ ಶುಭಾಶಯಗಳು. ನಮ್ಮ ಮನೆಯಲ್ಲಿ ಅವನು ನಾಲ್ಕನೇ ತಮ್ಮನಾಗಿದ್ದಾನೆ. ಚಿಕ್ಕ ವಯಸ್ಸಿನಲ್ಲೂ ಸುಮಾರು ನಮ್ಮ ಇಡೀ ಕುಟುಂಬಕ್ಕೆ ಅಚ್ಚುಮೆಚ್ಚಿನ ಹುಡುಗ. ಬಾಲ್ಯದಿಂದಲೂ ಅವನಿಗೆ ಒಂದು ಬಡವ್ರನ್ನ ಕಂಡ್ರೆ, ಸಮಸ್ಯೆ ಇದ್ದವ್ರನ್ನ ಕಂಡ್ರೆ ಮರುಕೋ ತೋರಿಸುವಂಥ, ಸಹಾಯ ಮಾಡುವಂಥ ಗುಣವನ್ನು ಹೊಂದ್ಕೊಂಬಂದಿದ್ದ. ಸುಮಾರು 40 ವರ್ಷಗಳಿಂದ ಯುವ ವೇದಿಕೆ ಸಂಘ ಅಂತ ಕಟ್ಟಿದಾಗ ಅನೇಕರು ಅದನ್ನು ಮುನ್ನಡೆಸರು. ನಾನು ಸಹ ಕೆಲವು ವರ್ಷಗಳ ಕಾಲ ಅದರ ಸಂಚಾಲಕನ ಕೆಲಸ ಮಾಡಿದ್ದೇನೆ. ನನ್ನ ಸಂಚಾಲನೆ ಮಾಡುವಂಥ ಕ್ರಿಯೆ ಆಗಿತ್ತು ಅಂತಂದರೆ ಇನ್ನೊಬ್ಬರಿಗೆ ಹೆದರಿಸಿ ಬೆದರಿಸಿ ಒಂದು ತಂಡವನ್ನು ಕಟ್ಟುವಂಥ ಮನಸ್ಥಿತಿ ನನ್ನದಾಗಿತ್ತು. ನಾನು ಕೆಲವು ವರ್ಷಗಳ ನಂತರ ನಿವೃತ್ತಿ ಆದಮೇಲೆ ಇವನು ಅದನ್ನು ಮುಖಂಡತ್ವ ವಹಿಸಿದ. ಆಗ ಅವನು ಪ್ರೀತಿ, ವಿಶ್ವಾಸ, ಸಹಾಯ, ದಾನ, ಧರ್ಮ ಅನ್ನೋದ್ರ ಮುಖಾಂತರ ಜನಗಳನ್ನು ಒಗ್ಗೂಡಿಸ್ದ, ಹೆಚ್ಚು ಸಶಸ್ತ್ರ ಸಂಘಟನೆ ಮಾಡ್ದ. ಅವನು ಜನಾನುರಾಗಿ ಆದ. BJP ಪಕ್ಷದಲ್ಲಿ ಸೇರಿದ ನಂತರ ಶಿಸ್ತಿನ ಸಿಪಾಯಿಯಾಗಿ ದುಡ್ದ. ವೆಂಕಟಾಲದ ದೊಡ್ಡ ದೊಡ್ಡ ಶಕ್ತಿಯಾದ. ಹಾಗೆ ಶಾಸಕರಿಗೆ ಅಚ್ಚುಮೆಚ್ಚಿನ ಕೆಲವೇ ಮಂದಿ ನಾಯಕರಲ್ಲಿ ಅವನೂ ಒಬ್ಬ ಆದ. ಇವತ್ತು ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಯಾಗಿ ಒಳ್ಳೆ ಕೆಲಸ ಮಾಡ್ತಿದ್ದಾನೆ. ಅವನಿಗೆ 53ನೇ ವರ್ಷದ ಜನ್ಮದಿನ ಇವತ್ತು ನಡೀತಿದೆ. ಇಡೀ ಊರಿನ ಜನ ಸೇರಿ ಸಂಭ್ರಮದಿಂದ ಆಚರಣೆ ಮಾಡ್ತಿದ್ದೀವಿ. ನಾವು ಸಹ JMCಯಿಂದ ಸುಮಾರು 50 ಜನ ಬಂದು ಅವನಿಗೆ ಹಾರ ಹಾಕೋದ್ರ ಮುಖಾಂತರ ಅವನಿಗೆ ಶುಭ ಕೋರಿದ್ದೇವೆ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲತಾ ಚಂದ್ರಶೇಖರ್ ಅಂತ. ಇವತ್ತು ನಮ್ಮ BJPಯ ನಗರ ಮಂಡಲ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಈಶ್ವರ್ ಸರ್ ಅವರ ಜನ್ಮದಿನ. ಅವ್ರ ಬಗ್ಗೆ ಹೇಳಬೇಕಂದ್ರೆ ಅವರೊಂದು ಸರಳ ಜೀವಿ. ಅವರ ಕುಟುಂಬದವರೇ ಒಂದು ಹೆಲ್ಪ್ ಮಾಡೋದ್ರಲ್ಲಿ ಎತ್ತಿದ ಕೈ, ಅದರಲ್ಲಿ ಇವರು ಕೊನೆಯವರು. ಇವರು ಹೆಣ್ಮಕ್ಳಿಗೋಸ್ಕರ ತುಂಬ ಕೆಲಸಗಳನ್ನ ಮಾಡ್ತಾರೆ. BJPಯಲ್ಲಿ ಅವ್ರಿಗೆ ಒಂದು ಸ್ಥಾನಮಾನ ತುಂಬ ಚೆನ್ನಾಗಿದೆ, ಅವ್ರ ಫ್ಯಾಮ್ಲಿಗೆ ತುಂಬ ಚೆನ್ನಾಗಿದೆ. ಸೊ ಅವರು ಪ್ರತಿಯೊಬ್ಬರಿಗೂ ಯಾವುದೇ ರೀತಿ ತೊಂದರೆ ಇಲ್ದಂಗೆ ವೆಂಕಟಾಲದಲ್ಲಿರುವಂಥ ಪ್ರತಿಯೊಂದು ಹೆಣ್ಮಕ್ಳಿಗೂ ಆಶಾಕಿರಣವಾಗಿ ನಡೀತಾ ಇದ್ದಾರೆ. ಶಾಸಕರು ಯಾವ ಥರ ನಡೀತಾರೋ ಅದೇ ಥರ ಅವರ ಒಂದು 4 ಜನ ಅಣ್ಣ ತಮ್ಮಂದಿರು ನಡೀತಾರೆ. ಸೊ ಈಶ್ವರಣ್ಣ ಅವರಂದರೆ ನಮಗೂ ಎಲ್ಲ ಇಷ್ಟ. ಸೊ ಅವ್ರಿಗೆ ದೇವರು ಆಯುರು, ಆರೋಗ್ಯ, ಐಶ್ವರ್ಯ, ಸುಖ, ಶಾಂತಿ, ನೆಮ್ಮದಿ ಕೊಟ್ಟು ಇನ್ನೂ ಒಳ್ಳೊಳ್ಳೆ ಸ್ಥಾನಮಾನ ಕೊಟ್ಟು ಕಾಪಾಡಲಿ ಅಂತ ಕೇಳ್ತಾ ಹ್ಯಾಪಿ ಬರ್ತ್ಡೇ ಸರ್.
ಜೈಮುನಿ ಕುಟುಂಬದಲ್ಲಿ 4 ರತ್ನಗಳು, ಕೆಂಪೇಗೌಡರು, ಚಂದ್ರಣ್ಣವರು, ಸುರೇಶಣ್ಣವರು, ಈಶ್ವರಣ್ಣವರು.
ಈಶ್ವರಣ್ಣವರು ಎಲ್ಲರಿಗೂ ಸಹಾಯ ಮಾಡ್ತಾ ಬರ್ತಾ ಇದ್ದಾರೆ. ಹಾಗೆ ನಮ್ಮ BJPಯಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿದ್ದಾರೆ. ಶಾಸಕರು ಕೂಡ ಅವರ ಕೆಲಸ ಕಾರ್ಯಗಳನ್ನು ಮೆಚ್ಚುತ್ತಾರೆ. ಯಾವುದೇ ಕೆಲಸ ಕೊಟ್ಟರೂ ಅಚ್ಚುಕಟ್ಟಾಗಿ ಮಾಡುವಂತಹ ನಮ್ಮ ಈಶ್ವರಣ್ಣವರು ಉತ್ತಮ ಸಮಾಜ ಸೇವಕರು. ಅವ್ರದ್ದು ಇವತ್ತು ಜನ್ಮದಿನ, ಅವ್ರಿಗೆ ಒಳ್ಳೆಯದಾಗಲಿ. ಭಗವಂತ ಆಯಸ್ಸು, ಆರೋಗ್ಯ, ಐಶ್ವರ್ಯ, ಉನ್ನತ ಅಧಿಕಾರ ಎಲ್ಲವನ್ನು ಕೊಟ್ಟು ಕಾಪಾಡಲಿ.
ನೀವು ಹೇಳಿದ್ದು 100% ಸತ್ಯ. ನಾವು ಜನನೇ ಪ್ರೀತಿ ಮಾಡ್ತೀವೋ ಜನನೂ ಹಾಗೆ ಪ್ರೀತಿ ಮಾಡ್ತಾರೆ. ನಮ್ಗೆ ಗೊತ್ತು, ನಮ್ಮ ಸಾಹೇಬರು ನಮ್ಮ ಬೆನ್ನಿಂದ ನಿಂತಿರ್ತಾರೆ. ಜನರ ಕಷ್ಟ ಸುಖಕ್ಕೆ ನಾವು ನೇರವಾಗಿ ಭಾಗಿಯಾಗ್ತೀವಿ. ಅವ್ರ ಎಲ್ಲ ಕೆಲಸಗಳು ನಾವು ಕೈ ಜೋಡಿಸ್ತೀವಿ. ಹಾಗೆ ಸ್ವಲ್ಪ ಪ್ರೀತಿ ಜಾಸ್ತಿ ಅನ್ಬೋದು ಅಷ್ಟೇ. ಅದನ್ನು ಇದು ಅಭಿಮಾನ ನಾವು ಇಟ್ಕೊಂಡಿದ್ದೀವಿ. ಇದೆಲ್ಲ ನಮ್ಮ ತಂದೆ ಕಾಲದಿಂದನೂ ಈ ಜನ ನಮ್ಮ ಪ್ರೀತಿ ತೋರಿಸ್ತಾರೆ, ನಮ್ಮ ಅಭಿಮಾನಿಗಳಿದ್ದಾರೆ, ನಮ್ಮ ಹಿತೈಷಿಗಳಿದ್ದಾರೆ. ಅವರೆಲ್ಲ ಪ್ರೀತಿ ವಿಶ್ವಾಸ ಇದು ಕಾರಣ. ಇದು ಜನ್ಮದಿನ ನಾನು ಆಚರಣೆ ಮಾಡ್ಕೊಂಡಿದ್ದಲ್ಲ, ಅವ್ರು ಆಚರಣೆ ಮಾಡಿದ್ದು. ವಿಶ್ವನಾಥ್ ಸಾಹೇಬರು ಪದೇ ಪದೇ ಹೇಳ್ತಾಯಿದ್ರು, ನಾನು ಏನೋ ಬರ್ತಡೇ ಆಚರಣೆ ಮಾಡ್ಕೊಂತ ಉದ್ದೇಶ ಇಲ್ಲ, ಅದು ಇದ್ರ ನೆಪದಲ್ಲಿ ನಾವೆಲ್ಲ ಕಾರ್ಯಕರ್ತರು ಒಂದು ಕಡೆ ಸೇರಿ ಒಂದು ಹಬ್ಬ ಆಚರಣೆ ಮಾಡೋಣ ಅಂತ. ಸೇಮ್ ತಾಟಲ್ಲೇ ನಾನು ನಮ್ಮ ವೆಂಕಟಾಲದಲ್ಲಿ ನಾವೆಲ್ಲ ಕಾರ್ಯಕರ್ತರ ಜೊತೆ ಸೇರ್ಕೊಂಡು ನಾವು ಮಾಡೋ ಉದ್ದೇಶದಿಂದ ಅಷ್ಟೇ ಇದು ಮಾಡ್ತಾ ಇರೋದು. ಇನ್ನೇನು ಬರ್ತಡೇ ಮಾಡ್ಕೊಳ್ಳೇಬೇಕು ಅಂತ ಏನಿಲ್ಲ. ನಮ್ಗೆ ಏನೋ ಸ್ಫೂರ್ತಿನೇ ಅವರು. ಸೇವೆ ಮಾಡಬೇಕು, ಜನಗಳ ಮಧ್ಯೆ ಇರಬೇಕು ಅಂತ.
ನೀವಿನ್ನೂ @Vishwabharati24 news ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಕಂಟೆಂಟ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.